ಎಲ್ಲರಿಗೂ ನಮಸ್ಕಾರ. ಆ ದೇವರು ಎಲ್ಲರಿಗೂ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೇನೆ. ಈ ವ್ಲಾಗ್ ಶುರು ಮಾಡುವ ಮೊದಲು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದಿದ್ದವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಮೇಲೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಆಯಿತಾ? ಈಗ ನಾನು ಇವತ್ತು ಇದು ಮೊಟ್ಟೆ ಬಿರಿಯಾನಿ, Egg Biriyani ಉಂಟಲ್ಲ, ಅದು ಹೇಗೆ ಮಾಡೋದಂತ ಹೇಳ್ತೇನೆ. ಅದು ನಂದು ಸ್ಪೆಷಲ್ ಅಂದರೆ ನಾನು ಅದಕ್ಕೆ ಇದು ದೊಣ್ಣೆ ಮೆಣಸು ಅಂತ ಹೇಳ್ತಾರಲ್ಲ, ಕ್ಯಾಪ್ಸಿಕಮ್, ಅದನ್ನು ಹಾಕ್ತೇನೆ. ಅದು ಯಾವ ಥರ ಮಾಡ್ತೇನೆ ಅಂತ ನೋಡ್ಕೊಂಡು ಬರೋಣ ಬನ್ನಿ, ಆಯಿತಾ? ಇಲ್ಲಿ ನೋಡಿ, ನಾನೀಗ ಆ ಮೊಟ್ಟೆ ಬಿರಿಯಾನಿಗೆ ಏನೆಲ್ಲ ಬೇಕಂತ ಹೇಳ್ತೇನೆ ನೋಡಿ. ನೀರುಳ್ಳಿಯನ್ನು ಸಿಪ್ಪೆ ತೆಗೆದು ತೊಳೆದು ಇಟ್ಕೊಂಡಿದ್ದೇನೆ. ಇಷ್ಟು ನೀರುಳ್ಳಿ ತಗೊಂಡೆ, ಒಂದು ದೊಡ್ಡ ನೀರುಳ್ಳಿ ಉಂಟು. ಇದು ಸಾಧಾರಣ ಈ ಸೈಜಿದ್ದು ಒಂಥರ ಎರಡು ನೀರುಳ್ಳಿ ಅಥವಾ ಈ ಸೈಜಿದ್ದು ಮೂರು ನೀರುಳ್ಳಿ ಇದ್ದ ಹಾಗೆ ಆ ಲೆಕ್ಕದಲ್ಲಿ ತಗೊಳ್ಳಿ ನೀವು. ಇದು ಸ್ವಲ್ಪ ದೊಡ್ಡದುಂಟು, ಅದಕ್ಕೆ ಇಷ್ಟು ಈ ಥರ ತಗೊಂಡಿದ್ದೇನೆ. ಆಮೇಲೆ ಇಲ್ಲಿ ನೋಡಿ, ಇದು ಹಸಿಮೆಣಸು ಒಂದು ಐದು ತಗೊಂಡಿದ್ದೇನೆ, ಸಾಕು. ಮತ್ತು ಮೆಣಸಿನ ಪುಡಿ ಎಲ್ಲ ಹಾಕ್ಲಿಕ್ಕಿತ್ತಲ್ಲ, ಅದಕ್ಕೋಸ್ಕರ. ನೋಡಿ, ಈಗ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಮುಕ್ಕಾಲು ವಾಶಿ ಆದರೆ ಇದೊಂದು ಅರ್ಧ ವಾಶಿ ಈ ಇದು ಕೊತ್ತ ಪುದೀನ ಸೊಪ್ಪು ಹಾಗೆ ತಗೊಳ್ಬೇಕು ನೀವು. ಆ ಥರ ಯಾವ ಅದು ಒಂಚೂರು ಹೆಚ್ಚು ಕಮ್ಮಿ ಆದರೂ ತೊಂದರೆ ಇಲ್ಲ, ಪುದೀನ ಯಾವಾಗಲೂ ಒಂಚೂರು ಕಡಿಮೆ ಇರಲಿ ಅಷ್ಟೇ. ಆಮೇಲೆ ನಾ ಹೇಳಿದ್ದೆಲ್ಲ ನಂದು ಸ್ಪೆಷಲ್ ಮೊಟ್ಟೆ ಬಿರಿಯಾನಿ ಅಂದರೆ ಕ್ಯಾಪ್ಸಿಕಮ್ ಹಾಕ್ತೇನೆ. ಕ್ಯಾಪ್ಸಿಕಮ್ ತಗೊಂಡಿದ್ದೇನೆ. ಇದೀಗ ಒಂದೂವರೆ ಸಾಕು, ನಾನೀಗ ತೋರಿಸ್ಲಿಕ್ಕೆ ಎರಡು ತಗೊಂಡಿದ್ದೇನೆ, ಇದು ಒಂದೂವರೆ ಸಾಕಾಗ್ತದೆ. ಆಮೇಲೆ ಟೊಮೆಟೊ ನೋಡಿ, ನಾಲ್ಕು ಟೊಮೆಟೊ ತಗೊಂಡಿದ್ದೇನೆ. ಇದು ಒಂದು ಕೆ ಜಿ ಅಕ್ಕಿಗೆ ಬೇಕಾಗುವಂಥದ್ದು. ಆಮೇಲೆ ಗೇರು ಬೀಜ ದ್ರಾಕ್ಷಿ ನನಗೆ ಬೇಕು, ನನಗೆ ಇಷ್ಟ ಅದು, ಅದಕ್ಕೋಸ್ಕರ ಹಾಕ್ತೇನೆ, ಬೇಡದಿದ್ದವರು ಬಿಡ್ಬೋದು. ಆಮೇಲೆ ಇಲ್ಲಿ ಒಂದು ಮೂರು ಚಮಚ ಮೆಣಸಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಲವಂಗ ಒಂದು ಮೂರು ನಾಲ್ಕು, ಚಕ್ಕೆ ಒಂದು ಎರಡು ಎರಡು ಇದು ಪೀಸ್, ಆಮೇಲೆ ಏಲಕ್ಕಿ ಒಂದು ಮೂರು ಪೀಸ್, ಬಡ ಸೊಪ್ಪು ಒಂದು ಚಮಚ, ಆಮೇಲೆ ಮೆಣಸಿನಕಾಳು ಒಂದು ಸ್ವಲ್ಪ ಅರ್ಧ ಚಮಚ, ಆಮೇಲೆ ಅರಿಶಿನ ಪುಡಿ. ಅದು ಯಾವ ಥರ ಮಾಡೋದಂತ ತೋರಿಸ್ತೇನೆ. ಆಮೇಲೆ ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕು, ಆಯಿತಾ? ಇಷ್ಟು ತಕ್ಕೊಳ್ಬೇಕೀಗ ಮೊಟ್ಟೆ ಬಿರಿಯಾನಿಗೆ. ಈ ನೀರುಳ್ಳಿಯನ್ನು, ಇಡೀ ನೀರುಳ್ಳಿಯನ್ನು ಫಸ್ಟಿಗೆ ಅರ್ಧ ಮಾಡ್ಕೊಳ್ಬೇಕು. ಇದು ಬಿರಿಯಾನಿಗೆ ಯಾವಾಗಲೂ ಈ ಥರ ಕೊಚ್ಚಬೇಕು ನೀರುಳ್ಳಿಯನ್ನು.
ಇಲ್ಲಿ ನೋಡಿ, ಈ ಥರ ಕೊಚ್ಕೊಳ್ಬೇಕು ನೀವು ನೀರುಳ್ಳಿಯನ್ನು. ಇಲ್ಲಿ ನೋಡಿ, ನಾನು ತೋರಿಸ್ತಾ ಇದ್ದೇನೆ ನೋಡಿ, ಹೀಗೆ ಹೀಗೆ ಈ ಥರ ಸ್ಲೈಸ್ ಮಾಡಿ ಇದು ಮಾಡಬೇಕು. ಅಂದರೆ ಅದನ್ನು ಬಿಡಿ ಬಿಡಿ ಮಾಡುವಾಗ ಈ ಥರ ಬರಬೇಕು. ಹೀಗೆ ಈ ಥರ ಸ್ಲೈಸ್ ಮಾಡ್ಕೊಳ್ಬೇಕು. ಎಲ್ಲ ಬಿರಿಯಾನಿಗೂ ಸಾಧಾರಣ ಇದೇ ಥರ ಕೊಚ್ಕೊಳ್ಬೇಕು. ಇಲ್ಲಿ ನೋಡಿ, ಒಂದು ಹತ್ತು ಮೊಟ್ಟೆಯನ್ನು ಬೇಯಲಿಕ್ಕೆ ಇಟ್ಟಿದ್ದೇನೆ. ನಾವು ನಿಮಗೆ ಎಷ್ಟು ಬೇಕೋ ಅಷ್ಟು ಮೊಟ್ಟೆಯನ್ನು ಬೇಯಿಸ್ಬೋದು. ಇಲ್ಲಿ ನೋಡಿ, ಇದು ಒಂದು ಕೆ ಜಿ ಅಕ್ಕಿ ಉಂಟು. ಒಂದು ಕೆ ಜಿ ಅಕ್ಕಿ ತಗೊಂಡಿದ್ದೇನೆ ನಾನಿಲ್ಲಿ. ಇದನ್ನು ನೆನೆಸಿ ಇಡಬೇಕು. ನಮ್ಮದು ಅದೆಲ್ಲ ನಾವು ಕೊಚ್ಚಿ ಎಲ್ಲ ರೆಡಿ ಆಗೋಲವರೆಗೆ, ಮೊಟ್ಟೆ ಬೇಯಲೋರೆಗೆ ಇದು ನೆನೆಸಿ ಇಟ್ಟರೆ ಅಷ್ಟರವರೆಗೆ ಒಳ್ಳೆಯದು. ಈ ಥರ ಅಕ್ಕಿ, ಬಾಸುಮತಿ ಅಕ್ಕಿ ಹೆಚ್ಚು ಟೈಮ್ ನೆನೆಸಿಡಬಾರ್ದು. ನಾನು ಮೊಟ್ಟೆ ಬಿರಿಯಾನಿ ಬಾಸುಮತಿ ಅಕ್ಕಿಯಲ್ಲಿ ಮಾಡೋದಿಲ್ಲ, ಇದೇ ಮಾಮೂಲಿ ಅಕ್ಕಿಯಲ್ಲೇ ಸಣ್ಣ ಅಕ್ಕಿ ಬರ್ತದಲ್ಲ ಅದರಲ್ಲೇ ಮಾಡೋದು. ಇಲ್ಲಿ ನೋಡಿ, ಅದನ್ನೆಲ್ಲ ಕೊಚ್ಕೊಂಡಿದ್ದೇನೆ. ಈಗ ನಾನು ತೋರಿಸಿದ್ದೆಲ್ಲ ನೀರುಳ್ಳಿ, ಹಸಿಮೆಣಸು, ಟೊಮೆಟೊ ಈ ಥರ ಸಣ್ಣ ಸಣ್ಣ ಕಟ್ ಮಾಡ್ಕೊಂಡಿದ್ದೇನೆ. ದೊಣ್ಣೆ ಮೆಣಸು ನೋಡಿ ಈ ಥರ ಕಟ್ ಮಾಡ್ಕೊಂಡಿದ್ದೇನೆ. ಆಮೇಲೆ ಕೊತ್ತಂಬರಿ ಸೊಪ್ಪು ಸಣ್ಣ ಸಣ್ಣದು ಕಟ್ ಮಾಡ್ಕೊಂಡಿದ್ದೇನೆ ಈ ಥರ ಅಷ್ಟೇ. ಆಮೇಲೆ ಎಲ್ಲ ತೋರಿಸ್ತೇನೆ ಯಾವ ಥರ ಅಂತ. ಇನ್ನೂ ಕೆಲವುದೆಲ್ಲ ಆ್ಯಡ್ ಮಾಡಲಿಕ್ಕಿತ್ತು. ನಿಂಬೆ ಹಣ್ಣು ಬೇಕು, ಸ್ವಲ್ಪ ಮೊಸರು ಬೇಕು, ಆಮೇಲೆ ಮತ್ತೆಂತ ಬೇಕು, ಪರಿಮಳ ಎಲೆ, ದಾಲ್ಚಿನ್ನಿ ಎಲೆ ಇಷ್ಟು ಬಿಟ್ಟಿದ್ದೇನೆ ಆಗ ನಾನು ತೋರಿಸುವಾಗ. ಈಗ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೇನೆ. ಎಣ್ಣೆ ಕಾಯ್ತು. ಈಗ ನಾನು ಇಲ್ಲಿ ನೀರುಳ್ಳಿ ಕಟ್ ಮಾಡ್ಕೊಂಡಿದ್ದೇನಲ್ಲ, ಅದರಲ್ಲಿ ಒಂದು ಅರೆ ವಾಶಿ ಅಂತ ಹೇಳ್ಬೋದು, ಅಷ್ಟು ಅರ್ಧದಷ್ಟನ್ನು ಗೋಲ್ಡನ್ ಬ್ರೌನ್ ಮಾಡಿ ತೆಗೆದಿಟ್ಕೊಳ್ತೇನೆ. ಇದು ಕಾಯ್ಬೇಕು, ಚಂದ ಗೋಲ್ಡನ್ ಬ್ರೌನ್ ಆಗಬೇಕು, ಅಷ್ಟರವರೆಗೆ ಕಾಯಿಸ್ತೇನೆ ಇದನ್ನು. ಈಗ ನೋಡಿ, ಇದು ಕೆಂಪಾಗ್ತಾ ಬಂತು, ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗಬೇಕು. ಇದು ಇದರಲ್ಲೇ ಟೇಸ್ಟ್ ಬರುದಾ ಮೊಟ್ಟೆ ಬಿರಿಯಾನಿ. ನೀರುಳ್ಳಿದು ನೋಡ್ಕೊಳ್ಳಿ, ಎಂತ ಗೊತ್ತುಂಟ, ಇಷ್ಟು ಕೆಂಪಾದರೆ ಸಾಕದು. ಆಮೇಲೆ ಅದು ನೀವು ತೆಗ್ದಾದ ಮೇಲೆ ಕರಟಿದಾಗೆ ಆಗುತ್ತೆ. ತುಂಬ ಕೆಂಪು ಇನ್ನೂ ಆಗಲಿಲ್ಲ ಅಂತೇಳಿ ನೀವು ತೆಗೆದಿದ್ರೆ ಮತ್ತು ಕೆಂಪು ಜಾಸ್ತಿ ಆಗಿ ಕರಟಿದ ಥರ ಬರುತ್ತೆ. ಆ ಥರ ಮಾಡ್ಕೊಳ್ಬೇಡಿ, ಈ ಸ್ಟೇಜಲ್ಲಿ ತೆಗೆದು ಬಿಡಿ. ಆಫ್ ಮಾಡ್ತೇನೆ ನಾನೀಗ, ಎಲ್ಲ ತೆಕ್ಕೊಳ್ತೇನೆ. ಇಲ್ಲ ನೋಡಿ, ಎಲ್ಲ ಇಷ್ಟು ಇಷ್ಟಾದರೆ ಸಾಕು. ಇಲ್ಲಿ ತೋರಿಸ್ತಾ ಇದ್ದೇನೆ ನೋಡಿ, ಇಷ್ಟಾದರೆ ಸಾಕು. ಎಲ್ಲ ಒಂದು ಪ್ಲೇಟಿಗೆ ತೆಕ್ಕೊಳ್ಬೇಕು ಇದು ನೀರುಳ್ಳಿ.
ಇದು ಸ್ವಲ್ಪ ಬ್ರೌನ್ ಆಗಬೇಕು. ಬ್ರೌನ್ ಅಂದರೆ ಅದೇ ಕ್ರಿಸ್ಪಿ ಕ್ರಿಸ್ಪಿ ಆಗಬೇಕು. ತೋರಿಸ್ತೇನೆ ನಾನು. ಇಲ್ಲಿ ನೋಡಿ, ಈ ಥರ ಬರಬೇಕಿದು. ಈ ಥರ ಬಂದರೆ ಆಯಿತು. ಇದನ್ನಿನ್ನು ತೆಗೆಯುದು. ಇದು ಇದಕ್ಕೆ ತಕೊಂಡ್ರೆ ಅಡ್ಡಿಲ್ಲ. ಅದೇ ಎಣ್ಣೆಗೆ ಗೇರು ಬೀಜ ದ್ರಾಕ್ಷಿ ಹಾಕಿ ಹುರಿದು ತೆಗೆದಿಟ್ಕೊಳ್ಳಿ. ಹ್ಞೂ ಇದು ಸಾಕು, ಆಯಿತು. ಇದನ್ನೀಗ ಒಂದು ಅದೇ ಇದಕ್ಕೆ ತೆಗೆದಿಟ್ಕೊಳ್ಳಿ ಪ್ಲೇಟಿಗೆ. ಇಲ್ಲಿ ನೋಡಿ, ಈ ಥರ ಮಾಡಿ ಇಟ್ಕೊಳ್ಬೇಕು. ನಾನು ಈಗ ಮೊಟ್ಟೆ ಬಿರಿಯಾನಿಗೆ ಒಗ್ಗರಣೆ ಮಾಡಲಿಕ್ಕೆ ರೆಡಿ ಮಾಡ್ತಾಯಿದ್ದೆ. ಸ್ಟವ್ ಆನ್ ಮಾಡ್ಕೊಳ್ತೇನೆ. ಈಗ ಇದಕ್ಕೆ ತಕ್ಕ ಎಣ್ಣೆ ಹಾಕ್ತೇನೆ. ಆ ನೀರುಳ್ಳಿ ಅದು ಫ್ರೈ ಮಾಡಿದ ಎಣ್ಣೆ ಎಲ್ಲ ಇತ್ತಲ್ಲ, ಅದೇ ಹಾಕ್ಕೊಳ್ಬೋದು. ಸಾಧಾರಣ ಒಂದು ಕೆ ಜಿ ಅಕ್ಕಿಗೆ ಒಂದು ಹದಿನೈದು ಚಮಚ ಎಣ್ಣೆ ಆ ಲೆಕ್ಕದಲ್ಲಿ. ಇದನ್ನೆಲ್ಲ ನಾನು ಅಂದಾಜಿಗೆ ಹಾಕೋದು, ನೀವು ನೋಡ್ಕೊಳ್ಳಿ. ಯಾರೋ ಒಬ್ಬರು ನನ್ನ ಹತ್ರ ಕೇಳಿದ್ದಿದ್ರು, ನಾನು ಪಲಾವ್ ಇದು ವೆಜ್ ಪಲಾವ್ ಮಾಡಿದಾಗ ಇದು ಈ ಪರಿಮಳ ಎಲೆ ಅಂದರೆ ಇದು ಎಂತ ಅಂತ ನೋಡಿ ಇರುತ್ತೆ. ಇದನ್ನು ಕಟ್ ಮಾಡ್ಕೊಂಡಿದ್ದೇನೆ, ಇಷ್ಟು ಈ ಥರ ಇರುತ್ತೆ ನೋಡಿ ಪರಿಮಳ ಎಲೆ ಅಂದರೆ. ಇದನ್ನು ಹಾಕೋದು. ಅದು ಸ್ವಲ್ಪ ಬಾಸುಮತಿ ರೈಸ್ ಇದೆ, ಪರಿಮಳ ಬರುತ್ತೆ ಈ ಎಲೆ ಹಾಕಿದರೆ. ಅದು ಎಣ್ಣೆ ಕಾಯುವವರೆಗೆ ನಾನಿಲ್ಲಿ ನಿಮಗೆ ಮೊಟ್ಟೆ ನೋಡಿ ಈ ಥರ ಬರೆ ಬರೆ ಹಾಕಿ ಇಡಬೇಕು. ಮೊಟ್ಟೆ ಬೆಂದಾಯ್ತು, ಇದನ್ನೆಲ್ಲ ಬರೆ ಬರೆ ಹಾಕಿ ಇಡಬೇಕು. ಈಗ ಎಣ್ಣೆ ಕಾದಿದೆ. ಈ ಟೈಮಲ್ಲಿ ನಾನು ಇದು ಇದೆಯಲ್ಲ ಇದನ್ನು ಹಾಕ್ತೇನೆ. ಆಮೇಲೆ ಲವಂಗ, ಚಕ್ಕೆ, ಏಲಕ್ಕಿ, ಬಡೆ ಸೊಪ್ಪು ಇದಿಷ್ಟನ್ನು ಹಾಕ್ತೇನೆ. ಈ ಪುಡಿಗಳು ಬಿಟ್ಟು ಮತ್ತೆಲ್ಲ ಹಾಕ್ತೇನೆ ಸ್ಪೈಸಸ್. ಈಗ ಇದೊಂಚೂರು ಫ್ರೈ ಆಯ್ತು. ಈಗ ಈ ಟೈಮಲ್ಲಿ ಹಸಿಮೆಣಸು ಹಸಿಮೆಣಸು ಮತ್ತೆ ನೀರುಳ್ಳಿ ಕೊಚ್ಚಿದ್ದನ್ನು ಹಾಕೊಳ್ತೇನೆ. ನಾನು ಮೆಣಸಿನ ಪುಡಿ, ಇದು ಕಾಳು ಮೆಣಸಿನ ಪುಡಿ ಎಲ್ಲ ತೋರಿಸಿದೆ ಅಲ್ಲ, ಇದಕ್ಕೊಂಚೂರು ಗರಂ ಮಸಾಲ ಪುಡಿ ಹಾಕಬೇಕು, ತೋರಿಸ್ತೇನೆ ಈಗ. ನೆನಪೋಯ್ತು ನನಗೆ ಆಗ ಹೇಳಲಿಕ್ಕೆ. ಕೆಂಪಾಗ್ತಾ ಬರುವಾಗ ಕೆಂಪಾಗ್ಲಿಕ್ಕೆ ಒಂದು ಅದೇ ಮೊದಲು ಒಂದ್ಸಲ ನಾನು ಹೇಳಿಕೊಟ್ಟಿದ್ದೇನೆ, ಇದು ಒಂಚೂರು ಉಪ್ಪನ್ನು ಇದು ಉದುರಿಸ್ಕೊಳ್ಬೇಕು, ಬೇಗ ಕೆಂಪಾಗ್ತದೆ. ಸಾಕು ಇಷ್ಟು ಕೆಂಪಾದ್ದು. ಈಗ ದೊಣ್ಣೆ ಮೆಣಸು ಸ್ವಲ್ಪ ಇಟ್ಟಿದ್ದೇನಲ್ಲ, ಅದನ್ನು ಉಳಿದ ದೊಣ್ಣೆ ಮೆಣಸು ಅದನ್ನು ಹಾಕ್ತೇನೆ.
ಇದು ಬಾಡ್ತಾ ಬಂತು ದೊಣ್ಣೆ ಮೆಣಸು ಸಹ. ಇಷ್ಟೊತ್ತಿಗೆ ಟೊಮೆಟೊ ಹಾಕ್ಕೊಳ್ಬೇಕು. ಟೊಮೆಟೊ ಟೊಮೆಟೊ ಹಾಕಿದ್ರ ಕೂಡಲೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಬೇಕು. ಅದರಲ್ಲೇ ಅದು ಹಸಿ ವಾಸನೆ ಎಲ್ಲ ಹೋಗುತ್ತೆ ಟೊಮೆಟೊ ಬೇಯುವಾಗ. ಇದು ಅಂದಾಜಿಗೆ ಒಂದು ಎರಡು ಸ್ಪೂನು, ಎರಡು ಮೂರು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಬೇಕು. ಹಾಂ, ಸಾಕು. ಇದನ್ನು ಸರಿ ಮಗ್ಚಬೇಕು. ಮಗ್ಚಿ ಸ್ವಲ್ಪ ಕರ್ಗಬೇಕು ಟೊಮೆಟೊ ಎಲ್ಲ, ಮತ್ತು ಶುಂಠಿ ಬೆಳ್ಳುಳ್ಳಿದ ಹಸಿ ವಾಸನೆ ಹೋಗಬೇಕು. ಈಗ ಇದು ಬಾಡ್ತಾ ಬರುತ್ತೆ. ಅಷ್ಟೊತ್ತಿಗೆ ಈ ಕೊತ್ತಂಬರಿ ಸೊಪ್ಪು ಪುದೀನ ಉಂಟಲ್ಲ, ಅದನ್ನು ಹಾಕೊಳ್ಬೇಕು ಕಟ್ ಮಾಡಿ. ಈಗ ಇದು ಬಾಡ್ತಾ ಬರುವಾಗ ನಾನು ಈ ಸ್ಪೈಸಸ್ ಎಲ್ಲ ಇಟ್ಕೊಂಡಿದ್ದೇನಲ್ಲ, ಇದನ್ನೆಲ್ಲ ಹಾಕ್ಕೊಳ್ತೇನೆ. ಮೆಣಸಿನ ಪುಡಿ, ಉಪ್ಪು, ಅರಿಶಿನ, ಕಾಳು ಮೆಣಸಿನ ಪುಡಿ ಎಲ್ಲ ಹಾಕ್ತೇನೆ. ಮತ್ತು ಗರಂ ಮಸಾಲ ಪುಡಿ, ಇದು ಅಂದಾಜಿಗೆ ಅಂದರೆ ಒಂದು ಚಮಚ ಲೆಕ್ಕ ಗರಂ ಮಸಾಲ ಪುಡಿ ಹಾಕ್ತೇನೆ. ಬೇಕಿದ್ದವರು ಬಿರಿಯಾನಿ ಮಸಾಲ ಪುಡಿಯು ಹಾಕ್ಬೋದು. ನಾನು ನೋಡ್ತೇನೆ ಇತ್ತ ಅಂತ, ಇದ್ದರೆ ಹಾಕ್ತೇನೆ, ನೀವು ಹಾಕ್ಕೊಳ್ಬೋದು ಬೇಕಿದ್ದರೆ. ಬಿರಿಯಾನಿ ಮಸಾಲ ಪುಡಿ ಒಂಚೂರು ಇತ್ತು, ಅದಕ್ಕೆ ಸ್ವಲ್ಪ ಹಾಕ್ಕೊಳ್ಳೋದು, ಅದೊಂಥರ ತುಂಬ ಹಾಕಬಾರ್ದು. ನಾನೊಂಚೂರು ಪರಿಮಳಕ್ಕೆ ಮಾತ್ರ ಹಾಕೋದು, ಒಂದು ಚಮಚ ಅಷ್ಟೇ ಸಾಕು. ಈ ಟೈಮಲ್ಲಿ ಇದಕ್ಕೆ ಮೊಸರು ಹಾಕ್ತೇನೆ ನಾನು. ಮೊಸರು ಹಾಕಿದ್ರೆ ಒಂಥರ ಟೇಸ್ಟ್. ನೀವು ಪಲಾವ್ ಮಾಡಿ ನೋಡಿದ್ರಿ ಅಲ್ಲ, ಅದಕ್ಕೂ ನಾನು ಮೊಸರು ಹಾಕಿದ್ದೇನೆ ವೆಜ್ ಪಲಾವಿಗೆ. ಇದು ನೋಡಿ ಇಷ್ಟು ಬಾಡ್ತಾ ಬಂತು. ಈಗ ನಾನು ಈ ಬರೆ ಹಾಕಿದ ಮೊಟ್ಟೆನೆಲ್ಲ ಇದಕ್ಕೆ ಹಾಕ್ಕೊಳ್ತೇನೆ. ಹೀಗೆ ಮಾಡ್ಕೊಳ್ಳಿ. ಈ ಟೈಮಲ್ಲಿ ಒಂಚೂರು ಈ ಇದು ಪಲ್ಯ ಇರುತ್ತಲ್ಲ, ಇದ್ರದ್ದು ಟೇಸ್ಟ್ ನೋಡ್ಕೊಳ್ಳಿ. ಎಂಥರ ಉಪ್ಪು ಇದೆಲ್ಲ ಬೇಕಾದರೆ ಆ ನೀರು ಹಾಕಿದಾಗ ನಾವು ಹಾಕ್ಕೊಳ್ಬೋದು. ಅಂದರೆ ಅಕ್ಕಿ ಹಾಕಿ ನೀರು ಹಾಕ್ತೇವಲ್ಲ, ಆ ಟೈಮಲ್ಲಿ ಏನು ಬೇಕಿದ್ದರೂ ಆ್ಯಡ್ ಮಾಡ್ಕೊಳ್ಬೋದು.
ಇಲ್ಲಿ ನೋಡಿ, ಮೊಟ್ಟೆ ಎಲ್ಲ ಇದು ಪಲ್ಯದಲ್ಲಿ ಇದಾಯ್ತಲ್ಲ, ಈಗ ಅದನ್ನೆಲ್ಲ ಹೀಗೆ ಈ ಥರ ತೆಕ್ಕೊಂಡು ಒಂದೊಂದೇ ತೆಕ್ಕೊಂಡು ಒಂದು ಪ್ಲೇಟಿಗೆ ಹಾಕ್ಕೊಂಡು ಬಿಡ್ತೇನೆ ನಾನೆಲ್ಲ ಸಪ್ರೇಟ್ ಇಟ್ಕೊಂಡು ಬಿಡ್ತೇನೆ. ಹಾಂ, ಇಲ್ಲಿ ನೋಡಿ, ಅದನ್ನೆಲ್ಲ ತೆಗೆದಿಟ್ಕೊಂಡೆ ಮೊಟ್ಟೆನ. ನಾವೀಗ ನಾವು ನೆನೆಸಿಟ್ಕೊಂಡಿತ್ತಲ್ಲ ಅಕ್ಕಿನ, ಅದನ್ನೆಲ್ಲ ಇದಕ್ಕೆ ಹಾಕಬೇಕು. ಗ್ಯಾಸ್ ಇದು ಇದು ಸ್ಲೋ ಮಾಡ್ಕೊಂಡಿದ್ದೇನೆ ನಾನು. ಇದನ್ನೆಲ್ಲ ಹೀಗೆ ಮಗ್ಚ್ಕೊಳ್ಬೇಕು ಚಂದ. ಎಲ್ಲ ಮಸಾಲೆ ಆ ಅಕ್ಕಿಗೆ ಹಿಡಿಬೇಕು. ಆಮೇಲೆ ಅಕ್ಕಿ ಒಂಚೂರು ಇದರಲ್ಲಿ ಫ್ರೈ ಆಗಬೇಕು. ಈಗ ನಾನು ಒಂಚೂರು ಜಾಸ್ತಿ ಮಾಡಿ ಫ್ಲೇಮಲ್ಲಿ ಇಡ್ತೇನೆ, ಹೈ ಫ್ಲೇಮಲ್ಲಿ. ಇದು ಒಂಚೂರು ಅಕ್ಕಿ ಫ್ರೈ ಆಗಬೇಕು ಒಂಚೂರು. ಈಗ ಸಾಕಿದು. ಈಗ ಇದಕ್ಕೆ ನಾವು ಒಂದು ಕೆ ಜಿ ಅಕ್ಕಿ ಹಾಕಿದಲ್ಲ, ಅಂದರೆ ಐದು ಲೋಟ ಇರ್ತದೆ ಸಾಮಾನ್ಯ, ಅದೆಲ್ಲ ನಂದು ಅಂದಾಜು. ಇಲ್ಲಿ ಒಂಬತ್ತು ಲೋಟ ನೀರು ಹಾಕ್ತೇನೆ ನಾನು. ಯಾವಾಗಲೂ ಸ್ವಲ್ಪ ಕಡಿಮೆ ಹಾಕೋದು, ಇವರಿಗೆಲ್ಲ ಸ್ವಲ್ಪ ಉದುರು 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 ಬೇಕು, ಅದಕ್ಕೋಸ್ಕರ ನಾನು ಕಮ್ಮಿ ಹಾಕ್ತೇನೆ ನೀರು. ಹೀಗೆಲ್ಲ ಕಲಿಸ್ಕೊಳ್ಬೇಕು. ಈಗ ಆಗ್ತಾ ಬಂತೆಲ್ಲ. ಈಗ ನಿಂಬೆಹಣ್ಣು ಹಾಕ್ಬೇಕು ಇದಕ್ಕೆ. ಒಂದು ನಿಂಬೆಹಣ್ಣು ಹಿಂಡುತ್ತೇನೆ. ಇಷ್ಟು ರೈಸಿಗೆ ಒಂದು ನಿಂಬೆಹಣ್ಣು. ಸ್ವಲ್ಪ ರಸ ಜಾಸ್ತಿ ಇದ್ದರೆ ಸ್ವಲ್ಪ ಕಡಿಮೆ ಹಿಂಡಿ, ಇಲ್ದಿರೆ ಹುಳಿ ಹುಳಿ ಆಗ್ತದೆ ಅದು. ಅದಕ್ಕೆ ಮುಕ್ಕಾಲು ನಿಂಬೆಹಣ್ಣು ಹಿಂಡಿದ್ದೇನೆ. ಈ ಟೈಮಲ್ಲಿ ಈ ರಸ ಒಂಚೂರು ಹೀಗೆ ತಕ್ಕೊಂಡು ನೀವು ಟೇಸ್ಟ್ ಮಾಡಬೇಕು. ಉಪ್ಪು ಕಡಿಮೆ ಉಂಟು, ನಾನು ಉಪ್ಪು ಹಾಕ್ಕೊಳ್ತೇನೆ ಪುನಃ. ಹಾಗೆ ನೋಡ್ಕೊಂಡು ಹಾಕ್ಕೊಂಡ್ರೆ ಏನು ತೊಂದರೆ ಇಲ್ಲ. ನಿಮಗೆ ಬೇಕಾದಾಗೆ ಅದು ಕರೆಕ್ಟ್ ಹುಳಿ ಉಪ್ಪು ಖಾರ ನಿಮ್ಗೆ ಯಾವ ಥರ ಬೇಕೋ ನೋಡ್ಕೊಂಡು ಹಾಕಿದ್ರಾಯ್ತು. ಹುಳಿ ಕಡಿಮೆ ಇದ್ದರೆ ನಿಂಬೆಹಣ್ಣು ಹಿಂಡ್ಕೊಳ್ಳಿ, ಉಪ್ಪು ಕಡಿಮೆ ಇದ್ದರೆ ಉಪ್ಪು ಹಾಕ್ಕೊಳ್ಳಿ, ಖಾರ ಕಡಿಮೆ ಇದ್ದರೆ ಮೆಣಸಿನ ಪುಡಿ ಹಾಕ್ಕೊಳ್ಳಿ. ಈಗ ಮುಚ್ಚಿದೆ ನಾನು ಕುಕ್ಕರಿದು ಮುಚ್ಚಳ. ಇದೀಗ ಎರಡು ವಿಸಿಲ್ ಮಾಡಿದರೆ ಸಾಕಾಗ್ತದೆ. ಎರಡು ವಿಸಿಲ್ ಆಯ್ತು, ಈಗ ಸಾಕು. ಈಗ ನೋಡಿ, ಇದು ತಣೀತು. ನಾನೀಗ ಇದನ್ನು ಓಪನ್ ಮಾಡ್ತೇನೆ. ಇದು ನೋಡಿ, ಅಕ್ಕಿ ಎಲ್ಲ ಬೆಂದದ್ದು ಕರೆಕ್ಟಾಗಿದೆ ಇದು. ಅದಕ್ಕೆ ನಾನು ಹೇಳಿದ್ದು ಎರಡೇ ವಿಸಿಲ್ ಮಾಡಬೇಕು, ನೀರು ಕಡಿಮೆ ಹಾಕಬೇಕು. ಎಲ್ಲ ಈಗ ಇದಕ್ಕೆ ಹಾಕ್ಕೊಂಡು ಮಗ್ಚಬೇಕು.
ನಂಗೆ ಸ್ವಲ್ಪ ಮಕ್ಳಿಗೆ ಕಷ್ಟ ಆಗ್ತದೆ, ನಮ್ಮನೆಯವರು ಮಗ್ಚ್ತಾರೆ ಈಗ. ಈಗ ತುಪ್ಪ ಒಂದು ಇಷ್ಟು ಹಾಕ್ತೇನೆ, ಒಂದು ಎರಡು ಮೂರು ಚಮಚದಷ್ಟು ತುಪ್ಪ ಹಾಕ್ತೇನೆ ನಾನು. ಮಗ್ಚುತ್ತೀರಾ?
ಹ್ಞೂ.
ನಿಧಾನ. ಆಯಿತಾ? ಹ್ಞೂ. ಈಗ ಇದನ್ನೆಲ್ಲ ಮೊಟ್ಟೆ ಉಂಟಲ್ಲ, ಇದನ್ನೆಲ್ಲ ಹೀಗೆ ಇದರ ಮೇಲೆ ಇಟ್ಟು ಸರ್ವ್ ಮಾಡೋದು. ನೋಡಿ, ಮೊಟ್ಟೆ Egg Biriyani ರೆಡಿ. ನಾನಿಲ್ಲಿ ಮೊಟ್ಟೆ ಬಿರಿಯಾನಿ ಒಟ್ಟಿಗೆ ಕಬಾಬು ಮಾಡಿದ್ದೆ, ಚಿಕನ್ ಕಬಾಬು. ಅದರೊಟ್ಟಿಗೆ ತಿನ್ನಲಿಕ್ಕೆ ಆಹಾ ಎಂಥ ಒಳ್ಳೆದಿತ್ತು ಗೊತ್ತುಂಟಾ. ನೀವು ಟ್ರೈ ಮಾಡಿ ನಿಮ್ಮ ಮನೆಯಲ್ಲಿ, ಆಮೇಲೆ ಹೇಗೆ ಬಂತಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಯಾರು ಕಮೆಂಟಲ್ಲಿ ತಿಳಿಸ್ತಾನೆ ಇಲ್ಲ ಯಾವ ಥರ ಬಂತಂತ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.